ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದು 60% ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ, ಒಂದು 30%, 40% ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡ್ಬೋದು, ವಾಕಿಂಗ್ ಎಲ್ಲ ಮುಗಿಸ್ಕೊಂಬಂದಮೇಲೆ ಮಾಮೂಲಿ ನೀರು ಕುಡಿಯೋದು, ಬಾದಾಮಿ ಕಾಳು ತಿನ್ನೋದು ಅದೆಲ್ಲ ಮುಗಿದ್ಮೇಲೆ ನಾಷ್ಟಕ್ಕೆ ಆಲ್ರೆಡಿ ಅನ್ನ ಕೂಗಿಸ್ಕೊಂಡಿದ್ದೆ. ಅನ್ನ ವಿಷಲ್ ಹೋಗಬೇಕಲ್ಲ, ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಅದಾಗೋದ್ರೊಳಗನ ಇಲ್ಲಿ ನಾನು ಚಿತ್ರಾನ್ನ ಗೊಜ್ಜು ರೆಡಿ ಮಾಡಿಕೊಂಡೆ. ಭಾಳ ಇತ್ತು ಗೊಜ್ಜು, ಹಾಗಾಗಿ ಒಂದು ಬಟ್ಲಕ್ಕೆ ತೆಗೆದಿಟ್ಟೀನಿ. ಎಷ್ಟು ಬೇಕೋ ಅಷ್ಟು ಅನ್ನನ ರೈಸನ್ನು ಹಾಕಿ ಕಲಸ್ಕೊಂಡ್ರಾಯ್ತು ಅಂಥೇಳಿ ತೆಗೆದಿಟ್ಕೊಂಡು ಇನ್ನೊಂದು ಸ್ವಲ್ಪ ಇನ್ನು ಮಿಕ್ಕಿದ್ದು ಆಮೇಲೆ ಕಲಸ್ಕೊಂಡು ತಿನ್ನಕ್ಕೆ ಬರ್ತಾ ಅಂತ ಹೇಳ್ಬಿಟ್ಟು ಅಷ್ಟೇ. ಈಗ ನೋಡ್ಬೋದು, ರೈಸು ಕುಕ್ಕರ್ನಾಗ ಕೂಗ್ಸಿರ್ತೀವಲ್ಲ, ಸ್ವಲ್ಪ ಮೆತ್ತಗಾಗಿರ್ತೈತಿ. ಹಾಗಾಗಿ ಅದನ್ನು ಈ ಥರ ಕಡಾಯಿಗೆ ಹಾಕಿ ಆರಿಬಿಟ್ರೆ ಉದುರು ಉದುರಾಗಿ ಬರ್ತೈತಿ.
ನೋಡಿರಿ, ಈಗ ನಾಷ್ಟ ಗಿಷ್ಟ ಮಾಡಿದೆ. ನಾಷ್ಟ ಮಾಡಿಬಿಟ್ಟು ಈಗ ಮತ್ತೆ ಲಾಗ್ ಕಂಟಿನ್ಯೂ ಮಾಡಕತ್ತೀನಿ. ನಮ್ಮ ನವ್ಯ ಎದ್ಲು. ಎದ್ದ ಮೇಲೆ ಆಕಿಗೆಲ್ಲ ಮುಖ ಗಿಖ ತೊಳೆದು ಒಂದು ಬಾದಾಮಿ ಕಾಳು ಇಟ್ಟಿದ್ದೆ ನೋಡಿರಿ, ತಿಂತಾನೇ ಇಲ್ಲ. ನಿನ್ನೆ ಕಮೆಂಟ್ ಮಾಡಿದ್ರು, ನವ್ಯಾಗೂ ತಿನ್ನಿಸ್ರಿ, ಬ್ರೈನಿಗೆ ತುಂಬ ಒಳ್ಳೆಯದು ಅಂತ ಹೇಳಿಬಿಟ್ಟು. ನೋಡಿರಿ, ಬಾಯಾಗ ಹಗ ಐತೆ ಅದು, ಚೂರು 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 ಹಗ ಇರ್ತವೆ. ಅದು ಒಂದೊಂದು ಒಂದೊಂದು ಅದು ಜೊಲ್ಲು ಇಳಿತೈತಲ್ಲ, ಅದ್ರ ಕುಟಾಗ ಹೋಕ್ಕೈತಿ ನೋಡಿರಿ. ಒಳಗೇನು ಹೋಗಲ್ಲ, ಅದೆಲ್ಲ ಹೊರಗೆ ಬಂದು ವೇಸ್ಟ್ ಆಗಿ ಹೋಕ್ಕೈತಿ. ಈಗ ಆಕಿಗೆ ನಾಷ್ಟ ಮಾಡಿಸ್ಬೇಕು. ಈಗ ಲಘು ನಾನು ನಾಷ್ಟ ಮಾಡಿಸಿದ್ರೆ ತಿನ್ನಂಗಿಲ್ಲ. ಸ್ವಲ್ಪ ಜ್ವರನೇ ಇದ್ದು ನೋಡ್ರಿ ನಿನ್ನೆ, ಹಾಗಾಗಿ ಉಬ್ಬಳ್ಸ್ಕೊಂತಾಳೆ, ವಾಮಿಟ್ ಬಂದಂಗೆ ಮಾಡ್ಕೊತಾಳೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಿಸ್ತೀನಿ. ಎದ್ದ ತಕ್ಷಣ ತಿನ್ನಿಸಿದ್ರೆ ಆಕಿಗೆ ಒಂಥರ ವಾಮಿಟ್ ಬಂದಂಗೆ ಆಕೈತಿ. ಕೂದಲು ಭಾಳ ಬಂದ್ಬಿಟ್ಟವು. ಕ್ಲಿಪ್ ಹಾಕಿರ್ತೀನಿ, ಬಿಚ್ಕೊಂಡ್ಬಿಡ್ತಾಳೆ, ಉದುರಿ ಬಿಡ್ತಾವೆ, ಬಿಚ್ಚಿ ಬಿಚ್ಚಿ ಬೀಳ್ತಾವೆ. ಇದನ್ನ ಅರ್ಬಿ ಬಾಯಿ ಒರ್ಸಕ್ಕಂತಲೇ ಹಿಡ್ಕೊಂಡಿನಿ ಹಳೇದು ನೈಟಿ. ಅದೇ ಲೇಟಾಗಿ ಮಾಡಿಸ್ತೀನಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು. ಈಗ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಮತ್ತು ಆಕಿನ ಕರ್ಕೊಂಬಂದು ಮುಖ ತೊಳ್ಕೊಂಡು ಕರ್ಕೊಂಬಂದು ನಿಂದ್ರಿಸಿದ್ನೆ. ತೋರಿಸಿದೆ, ಮತ್ತು ತಿನ್ಸಂಗಿಲ್ಲ ಆಕಿಗೆ ಅಂತ ತಿಳ್ಕೊತಾರ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಇವರು ಏನಂದ್ರೆ ಕೆಲವೊಬ್ಬರು ಏನು ತಿಳ್ಕೊಂತಾರ, ಈಕೆ ಅಳೋದ್ಕೆ ಹೊಡಿತಾರೋ ಏನೋ ಬಡಿತಾರ ಏನೋ ಹುಡುಗಿಗೆ ಅಂತ ತಿಳ್ಕೊತಾರ ಏನೈತೆ ಗೊತ್ತಿಲ್ಲ ನನಗಂತೂ. ಮಂದಿ ಏನು ತಿಳ್ಕೊತಾರ, ಯಾರೂ ಆ ಥರ ಇನ್ನೂವರೆಗೂ ನಮಗೇನು ಕೇಳಿಲ್ಲ ಹೇಳಿಲ್ಲ. ಅಕ್ಕಪಕ್ಕದ ಮಂದಿ ಇಲ್ಲಿ ಯಾರೂ ಅಷ್ಟು ಇದು ಇಲ್ಲ ಬಿಡ್ರಿ ನಮ್ಮ ಏರಿಯಾದೊಳಗೆ. ಒಬ್ರಿಗೊಬ್ರು ಮಾತಾಡೋದು ಅದೇನಿಲ್ಲ. ಇಲ್ಲೇ ನಮ್ಮ ಬಿಲ್ಡಿಂಗ್ನಾಗ ನಮ್ಮ ಓನರು ಕೆಳಗಿನ ಮನೆಯವರು ಇದ್ರೆ ಅವರು ಮಾತಾಡ್ಸ್ತಿರ್ತಾರೆ. ಅವ್ರಂತೂ ಈಗ ಮುಂಚೆ ಎಲ್ಲ ಇಲ್ಲೇ ಇರ್ತಿದ್ರು. ಆ ಹುಡುಗಿ ನೋಡ್ಕೊಳಕ್ಕೆ ಅವ್ರ ಅತ್ತಿ ಇಲ್ಲಾಂದ್ರೆ ಅವ್ರ ಅಮ್ಮ ಬರ್ತಿದ್ರು.
ಅವರಿಗೆ ಇಲ್ಲಿ ಬಂದಿರೋಕೆ ಬೇಸರ ಆಕತ್ಬಿಡ್ತು. ಯಾಕಂದ್ರೆ ಇಲ್ಲೇ ಹಳ್ಳಿಯಾಗಾದರೆ ಟೈಮ್ ಪಾಸ್ ಆಗುತ್ತೆ ಅವ್ರಿಗೆ. ಬಟ್ ಇಲ್ಲಿ ಟೈಮ್ ಪಾಸ್ ಆಗಲ್ಲ, ಏನಿಲ್ಲ, ಬೇಜಾರು ಆಕೈತೆ ನೋಡಿರಿ. ಮತ್ತು ಅಲ್ಲಿನೂ ಊರಾಗ ಅವ್ರದ್ದು ಕೆಲಸ, ತೋಟ ಅವು ಎಲ್ಲ ಅದಾವಂತ. ಹಾಗಾಗಿ ಆ ಮಗುನಲ್ಲೇ ಇಟ್ಕೊತಾರೆ. ಅವ್ರ ಹಸ್ಬೆಂಡ್ ಇರ್ತಾರೆ ಇಲ್ಲೇ. ಅವರು ವಾರಕ್ಕೊಂದ್ಸಲ, ವಾರಕ್ಕೊಂದ್ಸಲ ಅಲ್ಲ, 15 ದಿನ ತಿಂಗ್ಳಿಗೆ ಒಂದ್ಸಲ ಬಂದು ಬಂದು ಹೋಕ್ಕಾರ. ಇದು ವರ್ಕ್ ಫ್ರಮ್ ಹೋಮ್ ನೋಡ್ರಿ ಅವ್ರದ್ದು. ಸೊಸಿದು ಬರ್ತಿದ್ರಲ್ಲ ಹಳೆ ವಿಡಿಯೋದಾಗ ಅವಾಗ ತೋರಿಸ್ತಿದ್ದೆ ನೋಡ್ರಿ. ಹೊರಗೆ ಹೋಕ್ಕೈತಿ ಇದು, ಒಳಗೆ ಹೋಗಂಗಿಲ್ಲ ಬದಾಮಿ ಕಾಳು. ಅವ್ರು ಮಾತಾಡ್ಸ್ತಾರೆ. ಆಮೇಲೆ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಹಿಂದಿಯವರು, ಅವರು ಜಾಸ್ತಿ ಮಾತಾಡಲ್ಲ. ಅವ್ರಿಗೆ ನನಗೆ ಹಿಂದಿ ಬರಲ್ಲ, ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ. ಅವ್ರಿಗೆ ಕನ್ನಡ ಬರಲ್ಲ. ನಮಸ್ತೆ ಅಂತಾರೆ, ನಮಸ್ತೆ ಅಷ್ಟೇ. ಕಾಫಿ ಟೀ ಏನು ಇಲ್ಲ, ಯಾಕಂದ್ರೆ ನನಗೆ ಹಿಂದಿ ಬರಲ್ಲ, ಅವ್ರಿಗೆ ಕನ್ನಡ ಬರಲ್ಲ ಅಷ್ಟೇ. ಸ್ಮೈಲ್ ಮಾಡ್ತಾರೆ, ಚೆನ್ನಾಗದಾರ, ಒಳ್ಳೆಯವ್ರು ಅದಾರ. ಆ ಥರ ಏನಿಲ್ಲ, ಸೊಕ್ಕು ದೊಡ್ಡಸ್ತನ ಆ ಥರ ಏನಿಲ್ಲ, ಚಲೋ ಅದಾರ, ಒಳ್ಳೆಯವರು. ಹಿಂದಿಯವ್ರಾದ್ರೂ ಒಂಥರ ಇಬ್ಬರು ಗಂಡ ಹೆಂಡ್ತಿ ಒಳ್ಳೆಯವ್ರು ಅದಾರ. ಅದೊಂದು ಒಳ್ಳೆ ಜನ ಬಂದಾರಲ್ಲ ಅಷ್ಟೇ ಸಾಕು. ಅಕ್ಕಪಕ್ಕ ಎಲ್ಲ ಒಳ್ಳೆ ಜನ ಇದ್ರೆ ಸಾಕು. ಯಾಕಂದ್ರೆ ಕೆಲವೊಬ್ಬರು ಇಲ್ಲ ಬರ್ದ ಕಿತ್ಬಿ ಮಾಡ್ತಿರ್ತಾರೆ ಅಕ್ಕಪಕ್ಕದ ಜನ. ಹಾಗಾಗಿ ನೆಮ್ಮದಿನೇ ಇರಲ್ಲ ಒಂದೊಂದು ಸಲ ಒಬ್ಬೊಬ್ರ ಮನೆ ಹತ್ರ, ಹಂಗಿರುತ್ತೆ ಪರಿಸ್ಥಿತಿ. ಬಟ್ ನಮ್ಮ ಮನೆ ಈ ಮನೆ ಹತ್ರ ಅಂಕರ ಯಾವುದೇ ತಂಟೆ ತಕರಾರು, ಆಕಿದು ಈಕೆ ಆಡ್ಕೊಳೋದು, ಈಕಿದು ಆಕೆ ಆಡ್ಕೊಳೋದು, ಅದು ಎಲ್ಲ ಇಲ್ಲವೇ ಇಲ್ಲ ಈ ಮನೆ ಹತ್ರ ಅಂಕರ. ಆಮೇಲೆ ಇನ್ನೊಂದು ಏನಂದ್ರೆ ಅಕ್ಕಪಕ್ಕದ ಮನೆಯವರು ಕೆಲವೊಬ್ರು ಇರ್ತಾರೆ, ನಾವು ಅದನ್ನು ತೊಗೊಂಬಂದ್ವಿ, ಇದನ್ನು ತೊಗೊಂಬಂದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ ಅಂತ ಹೇಳ್ಬಿಟ್ಟು ಒಂಥರ ಜಂಬ ಕೊಚ್ಕೊತಾರೆ ನೋಡ್ರಿ. ಹಂಗಿರ್ತಾರಲ್ಲ, ಆ ಥರದ ಮಂದಿ ಯಾರೂ ಇಲ್ಲ ಇಲ್ಲಿ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ. ಹಾಗಾಗಿ ನಮಗೇನು ಗೊತ್ತಾ, ನಮ್ಮ ಜೀವನ, ನಮ್ಮ ಲೈಫು, ನಮ್ಗೆ ದೇವ್ರು ಎಷ್ಟು ಶಕ್ತಿ ಕೊಟ್ಟಾನ ಅಷ್ಟರಲ್ಲೇ ನಾವು ಸಂತೋಷವಾಗಿ ಜೀವನ ಮಾಡ್ತೀವಿ. ಇನ್ನೊಬ್ರು ನೋಡಿ ಜೀವನ ಮಾಡೋವಂಥ ಅವಶ್ಯಕತೆ ಇಲ್ಲ. ಆಮೇಲೆ ಅವರೆಲ್ಲ ಅವ್ರವ್ರ ಲೆವೆಲಲ್ಲಿ ಇರ್ತಾರೆ, ನಾವು ನಮ್ಮ ಲೆವೆಲಲ್ಲಿ ಇದ್ದೀವಿ. ಅವರು ನಾವು ದೊಡ್ಡ ಲೆವೆಲಲ್ಲಿದ್ದೀವಿ, ದುಡ್ಡು ಇದ್ದವ್ರು ನಾವು ಅಂತ ಅವರು ಯಾವತ್ತೂ ತೋರಿಸ್ಕೊಟ್ಟಿಲ್ಲ ನಮಗೆ. ನಮ್ಗೆ ಆ ಥರ ಒಳ್ಳೆ ಜನ ಅದಾರ ಫ್ರೆಂಡ್ಸ್ ಇಲ್ಲಿ. ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಊಟ ಆಯ್ತಾ, ತಿಂಡಿ ಆಯ್ತಾ ಕೇಳ್ತೀವಿ. ಕನ್ನಡದವರು, ಕೆಳಗಿನೂ ಕನ್ನಡದವರು, ಓನರು ಕನ್ನಡದವರು. ಸಿಕ್ಕಾಗ ಮಾತಾಡ್ಸ್ತಾರೆ, ನೋಡಿದಾಗ ಸ್ಮೈಲ್ ಮಾಡ್ತಾರೆ. ಬಟ್ ಇವ್ರು ಹಿಂದಿಯವರು, ಅವರು ಒಳ್ಳೆಯವರು. ಇಷ್ಟ ಹಿಂಗಿರುತ್ತೆ ಫ್ರೆಂಡ್ಸ್ ಅಕ್ಕಪಕ್ಕದ ಮನೆಯವರು. ಆಮೇಲೆ ಒಬ್ಬರು ಕಮೆಂಟ್ ಮಾಡಿದರು ನಮ್ಮ ನವ್ಯನ ಬಗ್ಗೆ, ಅಕ್ಕ ಹೀಗೆ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಮ ನವ್ಯ ಎಲ್ಲರ ಥರ ನಾರ್ಮಲ್ ಅಕ್ಕಳ ಅಂತ ಅನ್ನಿಸ್ತೈತಾ, ಆಮೇಲೆ ಡಾಕ್ಟ್ರ್ ಏನು ಹೇಳಿದರು, ಏನು ಹೇಳ್ತಾರೆ ಈಕಿ ಬಗ್ಗೆ ಅಂತ ಕೇಳಿದರು. ತುಂಬ ಹಳೆ ವಿಡಿಯೋದಾಗೆಲ್ಲ ಶೇರ್ ಮಾಡ್ಕೊಂಡೀನಿ ಈ ಥರದ್ದೆಲ್ಲ ಕ್ವಶನ್ಗೆ. ಮತ್ತು ಈಗ ಹೊಸ್ದಾಗಿ ಬಂದಿರ್ತಾರೆ ನೋಡಿರಿ, ಅವರಿಗೆಲ್ಲ ಡೌಟ್ ಇರ್ತೈತಿ, ಕೇಳ್ತಾರೆ. Q&A video ಮಾಡಬೇಕು.
ಪೋಸ್ಟ್ ಹಾಕೀನಿ, ಒಂದು 3 ಜನ ಕೇಳ್ಯಾರ ಕ್ವಶನ್. 3 ಜನನೇ ಎಷ್ಟೊಂದು ಕ್ವಶನ್ ಕೇಳ್ಬಿಟ್ರು. ಒಬ್ರು ಅಂಕರ್ ಒಂದು 10 ಕ್ವಶನ್ ಕೇಳ್ಯಾರ, ಇನ್ನೊಬ್ರು ಒಂದು 5-6 ಕ್ವಶನ್ ಕೇಳ್ಯಾರ, ಇನ್ನೊಬ್ಬರು ಒಂದು ಕ್ವಶನ್ ಕೇಳ್ಯಾರ. 3 ಜನ ಕೇಳಿದ್ರೂ ಎಷ್ಟೊಂದು ಕ್ವಶನ್ ಕೇಳ್ಯಾರ. ಆ ಕ್ವಶನ್ ಆನ್ಸರ್ ವೀಡಿಯೋನ ನೀಟಾಗಿ ಮಾಡಿ ಹಾಕ್ತೀನಿ ನಾನು ಸದ್ಯದ್ರಲ್ಲೇ. ಇನ್ನೂ ಒಂದಿಷ್ಟು ದಿನ ಹೋಗಿ, ಇನ್ನೊಂದು 2-3 ದಿನ ಹೋಗಲಿ, ಯಾಕಂದ್ರೆ ಇನ್ನೂ ಕ್ವಶನ್ ಕೇಳೋರು ಕೇಳ್ತಿರ್ತಾರೆ. ಪೋಸ್ಟ್ ಒಬ್ಬೊಬ್ರಿಗೆ ತಲುಪಿರುತ್ತೆ, ಒಬ್ಬೊಬ್ರಿಗೆ ತಲುಪಿರಲ್ಲ. ಅದಕ್ಕೆ ನಮ್ಮ ನಮಿತನ ಹಂಗೆ ಹೇಳಿದ್ದು, ಇನ್ನೊಂದು 2-3 ದಿನ ಹೋಗಲಿ ಮಮ್ಮಿ ಮಾಡುವಂತಿ, ಈಗ ಮಾಡೋಕ್ಕೆ ಹೋಗ್ಬೇಡ ಅಂತಂದು. ಹಾಗಾಗಿ ಒಂದು ಸ್ವಲ್ಪ ಲೇಟಾಗಿ ಬರುತ್ತೆ ಕ್ವಶನ್ ಆನ್ಸರ್ ವೀಡಿಯೋ. ಅದೇ ನಮ್ಮ ಸಿಸ್ಟ್ರ್ ಕೇಳಿದ್ರಲ್ಲ, ಈಗ ರೀಸೆಂಟಾಗಿ ನೋಡಾಕತ್ತಾರಂತ ನಮ್ಮ ವೀಡಿಯೋಸ್ನ, ಎಲ್ಲರ ಥರ ಆಕ್ಕಾಳನೋ ಆಕಿ ಅಂತಂದು. ಎಲ್ಲರ ಥರ ಆಗಕ್ಕಂತೂ ಸಾಧ್ಯ ಇಲ್ಲ, ಯಾಕಂದ್ರೆ ಅವ್ರದ್ದು ಬ್ರೇನು, ನಮ್ಮ ನವ್ಯನ ಬ್ರೇನು 100% ಒಳಗೆ 90% ಫುಲ್ ಡ್ಯಾಮೇಜ್ ಆಗೈತಿ. ಇನ್ನು 20% ಏನೈತೆ ನೋಡಿರಿ, ಅದು 20% ಬ್ರೇನ್ ಒಳಗೆ ಆಕಿ ಈಗ ಈ ಥರ ಒಂದು ಸ್ವಲ್ಪ ರೆಸ್ಪಾನ್ಸ್ ಮಾಡೋದು ಈ ಥರ ಎಲ್ಲ ಮಾಡ್ತಾಳೆ ಅಷ್ಟೇ, ಇನ್ನೇನಿಲ್ಲ. ಎಲ್ಲರ ಥರ ನಾರ್ಮಲ್ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಡಾಕ್ಟ್ರ್ ಏನು ಹೇಳ್ತಾರಪ್ಪ ಅಂತಂದ್ರೆ, ಸದ್ಯದರಲ್ಲೇ ನಾವು ದವಾಖಾನಿಗಂತೂ ಹೋಗಿಲ್ಲ. ಈಗ ಒಂದು ವರ್ಷನೇ, ಒಂದು ವರ್ಷ ಆಯಿತು ಹೋಗಿ. ಯಾರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗ್ತೀವಿ, ಯಾರು ಎಲ್ಲಿ ಹೇಳ್ತಾರೆ ಅಲ್ಲಿ ಹೋಗ್ತಿದ್ವಿ ದವಾಖಾನಿಗೆ ತೋರ್ಸೋಕೆ. ಏನು ನಮ್ಮ ದುಡ್ಡು ಗಳಿಸ್ಕೊಂಡು ನಾವೇನು ಹಿಂದೆ ಕಟ್ಕೊಂಡು ಹೋಗಲ್ಲಲ್ಲ, ನನ್ನ ಮಗಳು ಚಲೋ ಆದ್ರೆ ಸಾಕು ಅಂತ ಹೇಳ್ಬಿಟ್ಟು ನಾವು ಯಾರು ಹೇಳ್ತಾರೆ ಅಲ್ಲಲ್ಲಿ ದವಾಖಾನಿಗೆ ಹೋಗೇ ಬರ್ತಿದ್ವಿ. ಬಟ್ ಏನಂದರೆ ಎಲ್ಲಿ ಹೋದರೂ ಏನು ಪ್ರಯೋಜನ ಆಗಲ್ಲ, ಯಾಕಂದ್ರೆ ದೇವ್ರ ಸೃಷ್ಟಿ ಇವೆಲ್ಲ, ಮನುಷ್ಯನಿಂದ ಏನು ಮಾಡೋಕ್ಕಾಗಲ್ಲ. ಆಗುತ್ತಾ ಇಲ್ಲ ಅಂತ ಹೇಳೋಂಗಿಲ್ಲ, ಬಟ್ ಎಲ್ಲರ ಥರನೂ ನಾರ್ಮಲ್ ಆಗಲ್ಲ. ಅವ್ರ ಕೆಲಸ ಅವ್ರು ಮಾಡ್ಕೊಳಷ್ಟು ಆದ್ರೆ ಸಾಕು ಅಂತ ನಾವು ಅಂದ್ಕೊಂಡ್ವಿ. ಬಟ್ ಅದು ಏನು ಇಂಪ್ರೂವ್ಮೆಂಟ್ ಅಂತೂ ಕಂಡಿಲ್ಲ ನಮ್ಗೆ ಇಲ್ಲಿವರೆಗೂ. ಹೆಂಗಿದ್ದಾಕೆ ಹಂಗೆ ಅದಾಳಾಕಿ. ಎಷ್ಟೇ ದವಾಖಾನೆ ತೋರಿಸಿದ್ರು, ಎಷ್ಟೇ ಔಷಧ ಗುಳಿಗೆ ಕೊಟ್ರು ಅದು ಹಣವರ. ಇನ್ನು ಡಾಕ್ಟ್ರು ಹೇಳಿದ್ದು ಸ್ಪೆಷಲ್ ಸ್ಕೂಲಿಗೆ ಹಾಕಿರಿ, ಅಲ್ಲಿ ಎಲ್ಲ ಟ್ರೈನಿಂಗ್ ಮಾಡ್ತಾರೆ ಅಂತಂದರು. ಸ್ಪೆಷಲ್ ಸ್ಕೂಲಿಗೆ ಹಾಕಿದ್ದೆ 3 ತಿಂಗಳು. ಒಂದು ತಿಂಗ್ಳಿಗೆ 9200 ರೂಪಾಯಿ ತೊಗೊತಿದ್ರು ಫೀಸ್. ಬರೀ ಒಂದೇ ತಿಂಗ್ಳು 9000 ತೊಗೊತಿದ್ರು. ಮತ್ತು ನಾನು ಇಲ್ಲಿಂದ ಕ್ಯಾಬ್ ಮಾಡ್ಕೊಂಡು ಹೋಗ್ಬೇಕು, ಕ್ಯಾಬ್ನಾಗ ಹತ್ತಲಿಕ್ಕಿ ಎತ್ತೆತ್ತಿ ನಾನು ಕುಂದ್ರಿಸ್ಬೇಕು. ಮತ್ತು ಬರ್ಬೇಕಾದ್ರೆ ಅದು ಬೇರೆ ಸ್ಕೂಲ್ ಮ್ಯಾಲಿತ್ತು, ಅಲ್ಲಿಂದ ಕೆಳಗೆ ಇಳಿಸ್ಕೊಂಬರ್ಬೇಕು, ಮತ್ತು ಕ್ಯಾಬಿನಾಗ ಎತ್ತಿ ಕುಂದ್ರಿಸ್ಬೇಕು. ಹೋಗೋ ಬರೋ ಖರ್ಚು, ಆ ಸ್ಕೂಲ್ ಫೀಸ್ ಅಂದರೆ ತಿಂಗಳಿಗೆ ಒಂದು 10,000 ರಿಂದ 15,000 ಆಕ್ಕಿತ್ತು ಒಂದು ತಿಂಗಳಿಗೆ ಖರ್ಚು. ಹೋದ್ರೆ ಹೋಗಲಿ ನೋಡೋಣ, ನಾನೇ ಯೂಟ್ಯೂಬ್ ಮಾಡಾಕತ್ತೀನಿ, ಬರುತ್ತಾ ಏನೋ ಅನ್ನೋ ಒಂದು ಹೋಪಿಂದ ಸ್ಕೂಲಿಗೆ ಸೇರಿಸಿದ್ವಿ. ನನಗೇನು ತಿಂಗಳ ತಿಂಗಳ ಪೇಮೆಂಟ್ ಅಂತೂ ಬರ್ತಿದ್ದಿಲ್ಲ. ನಮ್ಮ ಮನೆಯವ್ರದ್ದು ನಂದು ಸ್ವಲ್ಪ ಹಂಗೆ ಹಿಂಗೆ ಮಾಡಿ ಒಂದು 2 ತಿಂಗಳ ಕಳಿಸಿದೆ. 3 ತಿಂಗಳ, ಮೂರನೇ ತಿಂಗಳಿಗೆ ಏನಾಯಿತು, ಮೂರನೇ ತಿಂಗ್ಳು ಈಗ ನಾವಿನ್ನೂ ನಿಂದ್ರ ನೆಟ್ಟಗೆ.
ಈಗ ನಾವು ಸೇರಿಸ್ತೀವಿ ನೋಡ್ರಿ ಈ ತಿಂಗಳದ್ದು. ಈಗ ನಾವು ಮೇಗೆ ಸೇರ್ಸೀವಿ ಅಂದ್ರೆ ಮೇ ತಿಂಗಳದ್ದು ಮುಂದೆ ಏಪ್ರಿಲಿಗೆ ಕಟ್ಟಬೇಕಲ್ಲ ಫೀಸು. ಇಲ್ಲ, ಮೇ ತಿಂಗ್ಳದಾಗನ ಫಸ್ಟ್ಗೆ ಕಟ್ಟಬೇಕು. ಇದು ಫಸ್ಟ್ ಇದು ಮೇ ತಿಂಗ್ಳದ್ದು ಕಟ್ಟಿದ್ವಿ ಅಂದ್ರೆ ಮತ್ತೆ ಮುಂದೆ ಹೊಳ್ಳಿ ಜೂನಿಗೆ ಫಸ್ಟಿಗೆ ಒಂದು ತಿಂಗ್ಳದ್ದು ಕಟ್ಟಬೇಕು. 2 ತಿಂಗ್ಳದ್ದು ಫೀಸ್ ಕಟ್ಟಿದೆ. 2 ತಿಂಗಳು ಚೆಂದಾಗಿ ಹೋಗಿ ಬಂದ್ಲು. ನಾನು ಕರ್ಕೊಂಡೋಗಿ ಕರ್ಕೊಂಬರ್ತಿದ್ದೆ. ಮೂರನೇ ತಿಂಗಳಿಗೆ ಏನಾಯಿತು, ಫೀಸ್ ಕಟ್ಟಿಸ್ಕೊಂಡ್ರು 9,000. ಬರೀ 2 ತಾಸು ಸ್ಕೂಲ್ ಅವರು. ಇಲ್ಲಿ ಇವ್ರಿಗೆ ಟ್ರೈನ್ ಮಾಡೋಕೆ ಬರೀ 2 ಅವರ್, 2 ಅವರ್ ಮಾತ್ರ 9,000 ತೊಗೊತಿದ್ರು. 2 ಅವರ್ನಾಗ ಏನು ಕಲಿಸ್ತಾರೆ ಹೇಳ್ರಿ? ಎಷ್ಟು ಕಲಿಸ್ಬೋದು ಅವರು? ನಾವು ಎಷ್ಟು ವರ್ಷ ಅಂತ ನಾವು ಅಷ್ಟು ದುಡ್ಡು ಕಟ್ಟಿ ಸ್ಕೂಲಿಗೆ ಹಾಕೋಣ ಹೇಳ್ರಿ? ನಮ್ಮಂಥವ್ರು ಬಡವರು, ನಮ್ಗೆ ಯಾವುದೂ ಆದಾಯ ಇಲ್ಲ. ನಮ್ಮ ಮನೆಯವರು ಒಬ್ಬರು ದುಡಿಬೇಕು, ನಮ್ಮ ಜೀವನ ನಡಿಬೇಕು. ಆ ಊರಿಂದ ನಮ್ಗೆ ಆದಾಯ ಬರ್ತಾ ಇಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ. ತವ್ರ ಮನೆಗಿಲ್ಲ, ಗಂಡನ ಮನೆಗೂ ಇಲ್ಲ. ನಮ್ಮ ಮನೆಯವರೊಬ್ರು ಆದಾರ. ಹೋದ್ರೆ ಹೋಗಲಿ, ಹುಡುಗಿ ಚಲೋ ಆಕೈತೆ ನೋಡೋಣ ಅಂತ ಹಾಕಿದ್ವಿ. ಬಟ್ ಮೂರನೇ ತಿಂಗಳಿದ್ದು ಫೀಸ್ ಕಟ್ಟಿಸ್ಕೊಂಡ್ರು. ಕಟ್ಟಿಸ್ಕೊಂಡು ಒಂದು 15 ದಿವ್ಸಕ್ಕನ ಎಕ್ಸಸೈಸ್ ಮಾಡ್ಸೋಕೆ ಹೋಗಿ ಕಾಲು ಮುರಿದಿಟ್ರು. ಕಾಲು ಮುರಿದ ಮೇಲೆ ಆಪ್ರೇಷನ್ ಆಯಿತು. ಆಪ್ರೇಷನ್ ಆದಮೇಲೆ ಅಂತೂ ಆಕೆ ಫುಲ್ಲು ಇದಾಗ್ಬಿಟ್ಟಾಳೆ. ಮುಂಚೆ ಹಂಗೆ ಪಟ ಪಟ ಓಡಾಡೋದಿಲ್ಲ, ಏನಿಲ್ಲ. ಈಗ ನಾವು ಒಂಚೂರು ಕೈ ಹಿಡ್ಕೊಂಡ್ರೆ ಓಡಾಡ್ತಾಳೆ, ಇಲ್ಲಾಂದ್ರೆ ನಿಂತಲ್ಲೇ ನಿಂದಿರ್ತಾಳೆ. ಹಂಗದಾಳ, ಹೆದರ್ತಾಳೆ ಈಗ ಎಲ್ಲಿ ಬಿದ್ದುಬಿಡ್ತೀನಿ ಏನು ಅಂತ ಹೇಳ್ಬಿಟ್ಟು. ಹಿಂಗೈತೆ ನೋಡಿರಿ ಪರಿಸ್ಥಿತಿ. ಈಗ ಮತ್ತು ದೇವ್ರ ಮೇಲೆ ಭಾರ ಹಾಕಿ ಕೈ ಬಿಟ್ಬಿಟ್ವಿ. ಯಾವ ಇದು ಹಾಸ್ಪಿಟ್ಲು ಬೇಡ, ಯಾವ ಸ್ಕೂಲು ಬೇಡ, ಏನೂ ಬೇಡ, ನೀ ಮಾಡಿದ್ದು ಆಕೈತಿ ಚಾಮುಂಡೇಶ್ವರಿ ಅಂತೇಳಿ ದೇವ್ರ ಮೇಲೆ ಭಾರ ಹಾಕಿ ಕೈ ಬಿಟ್ಟಿವಿ. ಎಲ್ಲಿ ಮಠ ದೇವರು ನಮ್ಗೆ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ಆಕಿನ ಜೋಪಾನ ಮಾಡ್ಕೊಂಡು ಹೋಗ್ತೀನಿ. ಆಕಿ ಭೂಮಿ ಮೇಲೆ ಇರೋವರೆಗೂ, ನಾನು ಭೂಮಿ ಮೇಲೆ ಇರೋವರೆಗೂ. ಮುಂದೆ ದೇವ್ರಿಗೆ ಬಿಟ್ಕೊಟ್ಟಿತ್ತು. ಇಷ್ಟ ನೋಡಿರಿ. ಡಾಕ್ಟ್ರು ಏನು ಹೇಳ್ತಾರಂದ್ರೆ ಸ್ಪೆಷಲ್ ಸ್ಕೂಲಿಗೆ ಹಾಕ್ರಿ ಅಂತಾರೆ. ಸ್ಕೂಲಿಗೆ ಹಾಕಿದ್ರೆ ಹಣ ಬರಾಕೈತಿ, ಹಾಕ್ಬೋದು. ಮತ್ತು ಹೊಳ್ಳಿ ತಿಂಗಳ ತಿಂಗಳ 15,000 ರೂಪಾಯಿ ಎಲ್ಲಿಂದ ತರೋಣ ಹೇಳ್ರಿ ನಾವು? ಹಾಗಾಗಿ ಬಿಟ್ಬಿಟ್ಟಿನಿ, ಎಲ್ಲ ಬಿಟ್ಬಿಟ್ಟಿನಿ. ಯಾವ ಹಾಸ್ಪಿಟ್ಲಿಗೆ ಎಲ್ಲರೂ ಅಲ್ಲಿ ಹೋರಿ, ಇಲ್ಲಿ ಹೋರಿ, ಅಲ್ಲಿ ಆ ಸ್ವಾಮೀಜಿ ಹತ್ರ ಹೋರಿ, ಈ ಸ್ವಾಮೀಜಿ ಹತ್ರ ಹೋರಿ, ಆ ದವಾಖಾನಿಗೆ ಹೋರಿ, ಅಲ್ಲಿ ಔಷಧ ಕೊಡ್ತಾರೆ, ಅಲ್ಲಿ ನಾಟಿ ಔಷಧ ಕೊಡ್ತಾರೆ, ಎಲ್ಲ ಹೇಳ್ತಾರೆ. ಎಲ್ಲಿಗೆ ಹೋದ್ರೆ ಏನೈತೆ ಹೇಳ್ರಿ? ದೇವ್ರ ಸೃಷ್ಟಿ ಇದು, ಏನು ಮಾಡೋಕ್ಕಾಗಲ್ಲ. ಆಗ ದುಡ್ಡಿದ್ದವರು ಜಾಸ್ತಿ ಜಾಸ್ತಿ ದುಡ್ಡಿದ್ದವರು ಮಾಡೇ ಮಾಡ್ತಾರೆ. ಬಟ್ ನಮ್ಮ ಕೈಲಂತೂ ಅಷ್ಟು ದೇವ್ರ ಶಕ್ತಿ ಕೊಟ್ಟಿಲ್ಲ. ನಮ್ಮ ಶಕ್ತಿ ಎಷ್ಟೈತಿ ಅಷ್ಟು ಮಾಡೀವಿ, ನಾವು ಜೋಪಾನ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ, ಇನ್ನೇನಿಲ್ಲ. ಅವ್ರು ಕ್ವಶನ್ ಕೇಳಿದ್ರು, ಹಾಗಾಗಿ ಇಷ್ಟೆಲ್ಲ ಹೇಳ್ಬೇಕಾಯ್ತು. ಯಾಕಂದ್ರೆ ಹಳೆ ಹಳೆ ಸಬ್ಸ್ಕ್ರೈಬರಿಗೆ ಎಲ್ಲ ಗೊತ್ತು ನಮ್ಮ ಲೈಫ್ ಸ್ಟೈಲು, ನಮ್ಮದು ಜೀವನ ಹೆಂಗೈತಿ ಅನ್ನೋದು. ಈಗ ಹೊಸ್ದಾಗಿ ನೋಡ್ತಿರ್ತಾರಲ್ಲ, ಅವರಿಗೆ ಕೇಳ್ಬೇಕು ಅನ್ನೋದು ಒಂದು ಕ್ಯೂರಿಯಾಸಿಟಿ ಇರುತ್ತೆ, ತಿಳ್ಕೊಬೇಕು ಅನ್ನೋದು ಇರುತ್ತೆ. ಹಂಗಾಗಿ ಕೇಳಿರ್ತಾರೆ, ಶೇರ್ ಮಾಡಿಕೊಂಡೆ ನೋಡಿರಿ. ಇಷ್ಟೈತಿ ಸಿಸ್ಟ್ರ್, ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ ಈಕೆ ಬಗ್ಗೆ. ನಿನ್ನಂತೂ ತುಂಬ ಜನ ಕಮೆಂಟ್ ಮಾಡಿ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಿ. ಹಿಂಗೆ ಇರಲಿ ನಿಮ್ಮ ಸಪೋರ್ಟು. ನಿಮ್ಮ ಕಮೆಂಟಿಂದ ನನಗೇನಾಗುತ್ತಂದ್ರೆ ಒಂಚೂರು ಧೈರ್ಯ ಬರ್ತೈತಿ, ಖುಷಿ ಆಕೈತಿ, ಇಷ್ಟೊಂದು ಜನ ನನಗೆ ಸಪೋರ್ಟ್ ಮಾಡ್ತಾರಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ನೀವು ಏನು ಧೈರ್ಯ ಹೇಳಿದ್ರೆ ನನಗಿನ್ನೂ ಸ್ವಲ್ಪ ಧೈರ್ಯ ಬರ್ತೈತಿ. ಇಷ್ಟೇ ಫ್ರೆಂಡ್ಸ್, ಈಗ ಈಕಿಗೆ ನಾಷ್ಟ ಮಾಡಿಸ್ತೀನಿ. ನಾಷ್ಟ ಮಾಡಿಸಿ ಇವತ್ತು ಶುಕ್ರವಾರ ಪೂಜೆ ಮಾಡ್ಬೇಕಾಗಿತ್ತು. ಬೆಳಿಗ್ಗೆ ಎಲ್ಲ ಮಾಡಿಕೊಟ್ಟು ಹೋಗ್ಯಾರ ಕೆಲಸ, ಪೂಜೆ ಮಾಡ್ಬೇಕಾಗಿತ್ತು. ಬಟ್ ಹೂವು ಇಲ್ಲ. ನಮ್ಮ ಮನೆಯವರು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊ, ಸಾಯಂಕಾಲ ಹೂ ತರ್ತೀನಿ, ಅವಾಗ ಪೂಜೆ ಮಾಡುವಂತಿ ಅಂದಾರ. ನೋಡ್ತೀನಿ. ನಮ್ಮ ನವ್ಯಂದು ಮಂಗಳವಾರ ಐತಿ ಬರ್ತಡೇ. ಬಟ್ ಅಲ್ಲಿ ಮಟ್ಟ ನಾನು ದೇವ್ರ ಸಾಮಾನು ತಿಕ್ಕಿ ಪೂಜೆ ಮಾಡಲಿಲ್ಲ ಅಂದ್ರೆ ಮತ್ತು ನನಗೆ ಹುಣ್ಣಿಮೆ ದಿವಸನ ಡೇಟ್ ಬಂದ್ಬಿಡುತ್ತೆ. ಹಾಗಾಗಿ ನೋಡ್ತೀನಿ, ಆದ್ರೆ ಇವತ್ತು ಮಾಡ್ಕೊಂಬಿಡ್ತೀನಿ ಪೂಜೆನ. ಇದು ದೇವ್ರ ಸಾಮಾನೆಲ್ಲ ತಿಕ್ಕೊಂಡು ಹಿಂಗೆ ನೋಡ್ರಿ ಅಡ್ತಾರ ಆಗ್ಬಿಡ್ತಾವೆ ಹುಣ್ಣಿಮೆಯಾಗ, ಮುದ್ದಮ್ ಹುಣ್ಣಿಮೆಯಾಗ ಬರುತ್ತೆ ನಂಗೆ ಪೀರಿಯಡ್. ಹೋದ ಸಲ ಏನಾಗಿತ್ತು ಅಂದ್ರೆ ಹುಣ್ಣಿಮೆ ಆದಮೇಲೆ ಆಗಿತ್ತು. ಈ ಸಲನೂ ಹುಣ್ಣಿಮೆ ಆದಮೇಲೆ ಆದ್ರೆ ಚಲೋ, ಯಾಕಂದ್ರೆ ಈಕಿದು ಬರ್ತಡೇ ಐತೆ. ಹುಣ್ಣಿಮೆ ಆದ ತಕ್ಷಣ ಎಲ್ಲಾರು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಇಲ್ಲೇ ಬೆಂಗಳೂರಾಗ ಅಂದ್ಕೊಂಡಿನಿ. ಬಟ್ ಏನಾಕೈತೆ ಗೊತ್ತಿಲ್ಲ, ಹೇಳೋಕ್ಕಾಗಂಗಿಲ್ಲ. ನಮ್ಮ ಕೈಯಿಂದ ಇಲ್ಲ ನೋಡ್ರಿ, ನಾವೊಂದು ಅನ್ಕೊತೀವಿ, ಅದು ಒಂದು ಆಕೈತಿ. ಲೈಫು ನಂಗೆ ನಾವು ಅಂದ್ಕೊಂಡಂಗೆ ಯಾವುದೂ ಆಗಲ್ಲ. ಆಮೇಲೆ ನೋಡಿರಿ, ಈಗ ನಾನು ವಿಡಿಯೋ ಮಾಡೋಕ್ಕೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕಾಕತ್ತೀನಿ. ಈಗ ಟೀಚರ್ ಪೋಸ್ಟ್ ಕರೀತಾರಂತ, ಇತ್ಲಾಗ ಓದ್ಕೋಬೇಕೋ ಇತ್ಲಾಗ ಇದನ್ನು ಮಾಡಬೇಕು ಅನ್ನೋದೊಂದು ತಲೆನೋವು ಹಿಡಿದ್ಬಿಟ್ಟೈತಿ. ಆಮೇಲೆ ನಂದು ಆಧಾರ್ ಕಾರ್ಡ್ದೊಂದು ಪ್ರಾಬ್ಲಮ್ ಐತಿ. ಪ್ರತಿ ಸಲ TET ಬರೆಯೋಕೆ ಹೋದಾಗ ನನಗೆ ಆಧಾರ್ ಕಾರ್ಡಿಂದನೇ ಪ್ರಾಬ್ಲಮ್ ಆಗಿಬಿಡ್ತಿತ್ತು. ನಮ್ಮ ಮನೆಯವರು ಹೋಗಿ ಕರ್ಕೊಂಡೋಗಿ ಹೆಸ್ರು ಚೇಂಜ್ ಮಾಡಿಸಿದ್ರು, ಬಟ್ ಅದು ಅಪ್ಡೇಟ್ ಆಗೇ ಇಲ್ಲ ಅಂತಂದ್ರೆ ಮತ್ತು ಮಾಡಿಸ್ಬೇಕು. ಅದು ಒಂದು ಆಧಾರ್ ಕಾರ್ಡ್ನೊಳಗೆ ನನ್ನ ನಮ್ರತ ಅಂತಂದು ಕುಂದ್ರಿಸ್ಬಿಟ್ಟಾರ ನಮ್ಮ ಅತ್ತೆಯವರು. ನನ್ನ ಹೆಸ್ರು ನೋಡಿದ್ರೆ ಎಲ್ಲ ಇದರ ಸರ್ಟಿಫಿಕೇಟ್ನಾಗ ಶ್ರೀದೇವಿ ಅಂತ ಐತಿ. ಯಾಕಂದರೆ ಶ್ರೀದೇವನ ಹೆಸ್ರು ಚೇಂಜ್ ಮಾಡಿ ಮದ್ವೆ ಒಳಗೆ ನಂದು ಹೆಸ್ರು ಚೇಂಜ್ ಮಾಡಿ ನಮ್ರತ ಅಂತ ಮಾಡ್ಕೊಂಡ್ರು ಇವರು ಗಂಡನ ಮನೆಯವರು. ಅದನ್ನು ಕುಂದ್ರಿಸ್ಬಿಟ್ಟಾಳ ನಮ್ಮ ಅತ್ತೆ ಆಧಾರ್ ಕಾರ್ಡ್ನಾಗ. ಅಂದರೆ ಅವತ್ತು ನಾನು ಅದೇ ಫಸ್ಟ್ ಹೋಗಿದ್ವಿ ಮದ್ವೆ ಆಗಿ ಫಸ್ಟಿಗೆ ಹೋದಾಗ ನಮ್ಮ ಮನೆ ನಮ್ಮ ಆಧಾರ್ ಕಾರ್ಡ್ ಅವಾಗ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಆವಾಗ ನಮ್ರತ ಅಂತ ಕುಂದ್ರಿಸ್ಬಿಟ್ರು. ನಾನು ಮನ್ಯಾಗಿದ್ದೆ, ಫೋಟೋ ತೆಗೆಸ್ಕೊಂಬಿಟ್ಟು ಬಂದುಬಿಟ್ವಿ ನಾವು. ಎಲ್ಲ ಹೆಸರು ಅದನ್ನೆಲ್ಲ ಅವ್ರ ಕುಂದ್ರಿಸ್ಬಿಟ್ರು. ಹಾಗಾಗಿ ಈಗ ಪ್ರಾಬ್ಲಮ್ ಆಗತ್ತೈತೆ, ಹೆಸ್ರು ಚೇಂಜ್ ಮಾಡಿಸೀವಿ ಆಧಾರ್ ಕಾರ್ಡ್ನಾಗ. ಓಕೆ, ನಾಷ್ಟ ಮಾಡಿಸ್ತೀನಿ. ಹಂಗೆ ಮಾತಾಡ್ಕೊಂತ ನಿಂತ್ರೆ ಮಾತಾಡ್ತೀನಿ.
ಈಗ ನೋಡಿರಿ, ಬೆಳಿಗ್ಗೆ ನಿನ್ನೆ ಸಂಜೆ ಮುಂದೆನ ನಾವು ಬಟ್ಟೆನ ವಾಶ್ ಮಾಡಿ ಮೇಲ್ಗಡೆ ಹಾಕಿದ್ವಿ. ಮಧ್ಯಾಹ್ನ ಮತ್ತು ಮಾಡಾಗ್ಬಿಟ್ಟಿತ್ತು, ಮಳೆ ಬರ್ತೈತೆ ಅಂತ ಬೇರೆ ಗೂಗಲ್ ಹೇಳ್ತಾ ಇತ್ತು. ಹಾಗಾಗಿ ಮಾಡಾಗಿತ್ತು, ಮಳೆ ಬಂದ್ಗಿಂದಿತ್ತು ಅಂಥೇಳಿ ಬಟ್ಟೆ ತೊಗೊಂಬರಕ್ಕೆ ಮ್ಯಾಲೆ ಬಂದಿದ್ದೆ. 3-4 ದಿವಸದಿಂದ ಗೂಗಲಿಂದ ಮೆಸೇಜ್ ಬರ್ತಾನೆ ಇದೆ, ಮಳೆ ಬರುತ್ತೆ ಎಚ್ಚರವಾಗಿರ್ರಿ ಅಂತೇಳಿ. ಬಟ್ ಮಳೆ ಬರಲೇ ಇಲ್ಲ 3 ದಿವಸ ಆದರೂ.
ನೋಡ್ರಿ, ನಮ್ಮ ನವ್ಯ ಮೇಕಪ್ ಮಾಡಿಸ್ಕೊಂಡಾಗತ್ತ. ಸ್ನಾನ ಮಾಡಿಸಿಲ್ಲ ಇವತ್ತಿನ್ನು, ಯಾಕಂದ್ರೆ ಜ್ವರ ಅದಾವು, ಅದಕ್ಕೆ ಬೇಡ. ಮತ್ತೆ ಸ್ನಾನ ಮಾಡಿಸಿದ್ರೆ ಮತ್ತೆ ಜ್ವರ ವಾಪಸ್ ಬಂದ್ಬಿಡ್ತಾವು.
ಬೇಡ ಬೇಡ. ಇಲ್ಲಿ ನೋಡ್ರಿ, ಇದನ್ನು ವಾಚ್ ಕಟ್ಟಿಸ್ಕೊಂಡಾಳ. ಹೌದಾ? ಓ ಓ ಏನು ಅಲ್ಲಿ ನೋಡು. ಅಯ್ಯೋ ಬೇಡ ಅಂದೆ, ಕಿವಿ ಓಲೆ, ಕಿವಿ ಓಲೆ ಬೇಡ. ಆಮೇಲೆ ಕಾಲಿಗೆ ಇದನ್ನು ಹಾಕಿಸ್ಕೊಂಡಾಳ, ನೇಲ್ ಪಾಲಿಶ್. ನೋಡ್ರಿ, ಕಾಣಂಗಿಲ್ಲ ನಿಮಗೆ, ಕೈ ಅಂತ ತೋರಿಸ್ತೀನಿ.
ಊರಿಗೆ ಹೋಗ್ತೀವಲ್ಲ ಅದಕ್ಕೆ ನಮ್ಮ ನೋವೇ ಫುಲ್ ರೆಡಿ.
ಎದ್ಕೊಂಡ್ರೆ ನೋಡ್ರಿ, ಕೈಗೆ ಕಾಲಿಗೆ ಹಚ್ಚಿಸ್ಕೊಂಡಾಳ ಅವ್ರ ತಂಗಿ ಕೊಟ್ಟ. ಸುಮ್ಮನೆ ಕುಂತಾಳ ಹಚ್ಚೋ ಮಟನ.
ಹೊಡಿತೀನಿ ನಿನಗ ಅಂತಂದು.
ಕೈಗೆ ಹಚ್ಚಿಸ್ಕೋಬೇಡ, ಬಾಯಾಗ ಹೋಕೈತಿ, ಬಾಯಾಗ ಕೈ ಹಾಕ್ಕೊಂತಿದ್ದಿ ಬ್ಯಾಡ ಅಂದ್ರನ ಕೈ ಕೊಟ್ಟು ಕುಂತಾಳ ಆಕಿ. ಕೈಯಾಗ ಹಚ್ಚಿಸ್ಕೊಂತಾರನ ಕೈಗೆ. ಇದೇನಿದು ಕೈಯಂದ? ಇದೇನು ಏನಿದು? ವಾಚ್ ಚಂದಾಗಿತ್ತವ ನಾವೇ.
ಅವ್ವಾ, ಏನ್ ಗುಯ್ ಗುಯ್ ಅಂತೈತಿ.
ಓ ತೋರ್ಸಿ, ಹಿಂಗೆ ತೋರ್ಸಿ, ಹಿಂಗೆ ತೋರ್ಸಿ. ನಿಂದು ವಾಚ್ ನೋಡ್ತಾರ ಅವ್ರು, ತೋರ್ಸು. ಹ್ಞೂ
ಮೂಗ್ಬಟ್ಟಿಡನ್ ಬಾಯಲ್ಲಿ.
ಏ ಬೇಡ ಬಿಡು, ಅಷ್ಟು ದೊಡ್ಡದು. ಎತ್ತ ತಲೆ ಎತ್ತ ನಾವೇ ಬಿಡು ಆಕಿ ನಾರ್ಮಲ್.
ಹೊಡಿತೀನಿ ಹೊಡಿತೀನಿ.
ಹ್ಞೂ ಮೂಗ್ಬಟ್ಟು ಹಚ್ಕೊಂಡಾಳ ನೋಡ್ರಿ. ಚಂದಕ್ಕಿತ್ತು, ಚಂದಾಗಿದ್ದಿದ್ರ ಅದಿಲ್ಲ. ಮೊನ್ನೆ ಒಬ್ರದ್ದು ಇದನ್ನ ನೋಡಕತ್ತಿದ್ದೆ ವಿಡಿಯೋ. ಅವ್ರಿಗೆ ಇಬ್ಬರು ಹೆಣ್ಮಕ್ಳು, ಇಬ್ಬರು 1 ವರ್ಷ 2 ವರ್ಷ ಫರಕ್ ಅದಾರನ ಅಷ್ಟೇ. ಇಬ್ಬರು ಸೇಮ್ ಅವಳಿ ಜವಳಿ ಕಂಡಂಗೆ ಆಕಾರ ಹೆಣ್ಮಕ್ಳು ಇಬ್ಬರು. ಅವರು ಗನ ಚಂದ ಅದಾರ. ನನಗೆ ಆ ವಿಡಿಯೋ ನೋಡಿ ಕಣ್ಣಾಗ ನೀರ ಬಂತು. ನನ್ನ ಮಕ್ಕಳನ್ನ ಹಿಂಗೆ ಇರ್ತಿದ್ವಲ್ಲ ನಾವೇ, ಚಲೋ ಇದ್ದಿದ್ರ ಅನ್ನಿಸ್ತು. ಏನು ಮಾಡ್ತೀರಿ, ಅವ್ರವ್ರು ಪಡ್ಕೊಂಬಂದಿರೋ ಪುಣ್ಯವು.
ಬ್ರಾಸ್ಲೆಟ್ ಹಾಕೋ.
ಚೆನ್ನಾಗಿ ಬೆಳೀತಿದ್ಲು. ಮೂಗು ನೆಟ್ಟೋಗೈತಿ. ಸಾಕು ಬಿಡು, ಎಷ್ಟಕ್ಕಿಗೆ ಇದನ್ನ ಮಾಡ್ತಿ, ಅಗ್ಲ ಆಗತ್ತೆ ನೋಡೋದು. ಇದು ನೋಡ್ರಿ ಎಷ್ಟು ಚಂದ ಐತಿ. ಡಿ ಮಾರ್ಟ್ನ್ಯಾಗ ತಗೊಂಡಾಳ, ಗನ ಚಂದ ಐತಿ.
ಅವ್ವ ಅವ್ವ ಅಪ್ಪ.
ಓ ಓ ಏನು ಇದೇನು ಇದಿಲ್ಲ, ಇದೇನು? ಹಾಂ ಹ್ಞೂ ತೆಗದ್ನ್ಯಾ, ತೆಗದೆ. ಹ್ಞೂ ಕೈಯಾಗ ವಾಚ್ ಎಷ್ಟು ಚಂದಾಗೈತೆ ನೋಡೋದು. ಹಾಂ
ಇಲ್ಲಿ ನಾನು ಹಾಕೊಂಡು ನೋಡಿ, ಹೊಡಿತೀನಾ?
ಗನ ಗನ ಚಂದ ಹಾಕಿದ್ಲು ನಮ್ಮ ನಾವೇ, ಚಲೋ ಇದ್ದಿದ್ಲು ಅಂದ್ರೆ ಅದಿಲ್ಲ ನಾವೇ. ಹಾಂ ಹ್ಞೂ ಚಂದ ಆಕ್ಕಿತ್ತು ಇದು ಗೊಂಬೆ,
ನೋಡಿ ನೋಡಿ, ಇಲ್ಲ ನೋಡಿ, ಹೊಡಿತೀನಿ.
ಕಣ್ಣು ಮೂಗು. ಹ್ಞೂ ಅವ್ವ ನಾನು ಹೊಡಿತಾಳ ನೋಡ್ರಿ. ಒಂದು ಸ್ವಲ್ಪ ಊಟ ಮಾಡಾಕತ್ತಿದ್ನ್ಯಾ, ರೊಟ್ಟಿ ತಿಂದೆ ಒಂದು ನಾನು, ತಾನೇ ತಿಂತಾನಂತಂದು ತಿನ್ನಿಸಿದೆ. ಸ್ವಲ್ಪ ತಿಂದ್ಲು, ತಿಂದ್ಬಿಟ್ಟು ಅವ್ರ ತಂಗಿ ಹತ್ರ ಓಡೋದ್ಲು. ಈಗ ಅನ್ನ ಉಣ್ತೀಯ ಅಂದ್ರೆ ಉಣಿಸ್ತೀನಿ ಬಾ ಅಂದ್ರೆ ಅಲ್ಲಿದ್ದ ಇಲ್ಲಿ ಬಂದ ಅನ್ನ ಉಣ್ಣಕ್ಕಾದ್ರೆ. ರೊಟ್ಟಿ ತಿನ್ನಿಸ್ಬೇಕಾದ್ರೆ ಓಡೋಗಿದ್ಲು, ಅನ್ನ ಉಣಿಸ್ತೀನಿ ಬಾ ಅಂದ್ಬಿಟ್ಲೆ ಬಂದ.
ನೋಡ್ರಿ ಹೆಂಗೆ ಹೊಡಿತಾಳ ನಾನು. ಹೌದಾ? ಹೇಳ್ತೇನೆ ನಾನು ಚಾಡಿ ಅಂತ. ಹ್ಞೂ, ಹೌದಿಲ್ಲ? ಹ್ಞೂ, ಹೋಗಿ ಎಲ್ಲಿ ಹೋಗ್ತಿದ್ದಿ? ಅದ್ರ ಮುಂದೆ ಹೋಗ್ಬೇಕು ಆಕಿ ಈಗ, ಹೌದಿಲ್ಲ? ಹ್ಞೂ ಹ್ಞೂ ಅದ್ರ ಮುಂದೆ ಹೋಗ್ಬೇಕಾ ಈಗ ನೀನು?
ನೋಡ್ರಿ ಇಲ್ಲಿ.
ಏನೇನು ಹಾಕಿಸ್ಕೊಂತಿ ಹಾಕಿಸ್ಕೊ. ನೇಲ್ ಪಾಲಿಶು, ರಿಂಗು ಕೈಯಾಗ, ಹಣಿ ಮೇಲೆ ಬೊಟ್ಟು, ಮೂಗ್ ಮೇಲೆ ಏನದು ನತ್ತು,
ಚಸ್ಮಾ.
ವಾಚು.
ಚಸ್ಮಾ.
ಹ್ಞೂ, ಅದನ್ನ ಅಷ್ಟೇ ಮುರಿದು ಇಟ್ಲಂದ್ರೆ ಹಾಳಾಗಿ ಹೋಗುತ್ತದು.
ಕಾಲ ಚಸ್ಮಾ.
ಹೊತ್ತು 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 ಕಣ್ಣ ಕಾಣಲ್ಲಕಿ.
ನವ್ಯ.
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ.
ಹಾ ಅಂತ ಹಾಂ.
ಇದೇನಿದು ಮಂಗೆ ಹಿಂಗೆ ಹಾಕೋತೈತಿ?
ಓವ, ಎದುರಿಸ್ತಾಳ. ಎದುರ್ಬಾರ್ದು. ಅಯ್ಯೋ ಯಾಕ? ಹ್ಞೂ, ಅಯ್ಯ ಯಾಕ? ಓ ಯಾಕೆ ಅನ್ನ.
ನವ್ಯ.
ಹ್ಞೂ ಹ್ಞೂ ಓ ಅರೇ, ಏನಿದೆ ಏನಿದೆ ಇಲ್ಲಿ ನೋಡ್ರಿ, ಉಂಗುರ ಹಾಕ್ಯಾಳ ಆಕಿ.
ನವ್ಯ.
ಎದರ್ಬಾರ್ದು ಎದರ್ಬಾರ್ದು ಎದರ್ಬಾರ್ದು.
ಹಾಕೇ ಬಿಡ್ತೀನಿ ಈಗ. ಫ್ರೆಂಡ್ಸ್, ನೀವಿನ್ನ ಕ್ಲೀನಾಗಿ
ಎಷ್ಟು ಸೈಲೆಂಟ್ ಅದಾಳ ಅಂದ್ರೆ ಇವತ್ತು ಹೇಳೋಕ್ಕಾಗಲ್ಲ, ಅಷ್ಟು ಸೈಲೆಂಟ್ ಅದ.
ಅವ್ವ.
ಓ ಏನೇ ಹೇಳಕ್ ತಡಕಿಲ್ಲ, ನಂಗೆ ಕಿರ್ಚದಾಳ ಅದು ಮಾಡ್ತಾಳೆ ಮತ್ತೆ. ಆಕಿಗೆ ಊಟ ಮಾಡಿಸ್ತೀನಿ ಫ್ರೆಂಡ್ಸ್, ಅನ್ನ ಉಣಿಸ್ತೀನಿ ಒಂದು ಸ್ವಲ್ಪ.